ಇನ್ನು ಚಿತ್ರದುರ್ಗದಲ್ಲಿ ಬಿಜೆಪಿ ಅಭ್ಯರ್ಥಿ ಭರ್ಜರಿ ಮತಬೇಟೆ ಮುಂದುವರೆಸಿದ್ದಾರೆ. ಮೊಳಕಾಲ್ಮೂರು ತಾಲೂಕಿನಲ್ಲಿ ಗೋವಿಂದ ಕಾರಜೋಳ ಕ್ಯಾಂಪೇನ್ ನಡೆಸಿದ್ದಾರೆ. ಕ್ಷೇತ್ರದ ಅಭಿವೃದ್ಧಿಗಾಗಿ ಆಶೀರ್ವದಿಸಿ ಅಂತ ಮತಯಾಚನೆ ನಡೆಸಿದ್ರು. ನನ್ನನ್ನ ಗೆಲ್ಲಿಸಿ ಕಳಿಸಿದ್ರೆ ಸದಾ ಮೋದಿ ಪಕ್ಕದಲ್ಲೇ ಇರ್ತೀನಿ. ನೀರಾವರಿ ಯೋಜನೆಗೆ ನಾನು ಮೊದಲ ಆದ್ಯತೆಯನ್ನ ನೀಡ್ತೀನಿ. ರಾಂಪುರದಲ್ಲಿ ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳ ಭಾಷಣದ ಸಂದರ್ಭದಲ್ಲಿ ಹೇಳಿದಂತಹ ಮಾತಿದು. ಚಿತ್ರದುರ್ಗದಲ್ಲಿ ಬಿಜೆಪಿ ಅಭ್ಯರ್ಥಿ ಭರ್ಜರಿ ಮತಬೇಟೆಯನ್ನ ನಡೆಸಿದ್ದಾರೆ. ಕ್ಷೇತ್ರದ ಅಭಿವೃದ್ಧಿಗಾಗಿ ಆಶೀರ್ವದಿಸಿ ಅಂತ ಮತಯಾಚನೆಯನ್ನ ನಡೆಸಿದ್ರು. ನೀರಾವರಿ ಯೋಜನೆಗೆ ನಾನು ಮೊದಲ ಆದ್ಯತೆಯನ್ನ ನೀಡ್ತೀನಿ ಅಂತ ತಮ್ಮ ಭಾಷಣದಲ್ಲಿ ಹೇಳಿದ್ರು ಗೋವಿಂದ ಕಾರಜೋಳ.
ಬಿಜೆಪಿಯ ಹಿರಿಯ ಮುಖಂಡರು.
ನನಗೆ ನೀವು ಆಶೀರ್ವಾದ ಮಾಡಿ ಆರಿಸಿ ಕಳಿಸಿದ್ರ ನರೇಂದ್ರ ಮೋದಿಜಿ ಅವ್ರ ಲೈನ್ದಲ್ಲಿ ಇರ್ತೇನೆ. ಎಲ್ಲಿರ್ತೇನೆ? ನರೇಂದ್ರ ಮೋದಿಜಿ ಅವ್ರ ಲೈನ್ದಲ್ಲಿ, ಅವ್ರ ಬಗಲಲ್ಲಿರ್ತೇನೆ, ಪಕ್ಕದಲ್ಲಿರ್ತೇನೆ. ಆದ್ರೆ ನೀವು ಚಂದ್ರಪ್ಪನ ಆರಿಸಿ ಕಳಿಸಿದ್ರ ವಿರೋಧ ಪಕ್ಷದ ಮೂವತ್ತು ಗುಂಪಿನಲ್ಲಿ ಮೂವತ್ತೊಂದನೇದವ್ರು ಆಗ್ತಾರೆ. ವಿರೋಧ ಪಕ್ಷದಲ್ಲಿ ಮೂವತ್ತರ ಜೋಡಿ ಮೂವತ್ತೊಂದಾಗ್ಬೇಕು. ನಾಲ್ಕುನೂರು ಸೀಟ್ಗಳನ್ನ ಗೆದ್ದು ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನ ಮಂತ್ರಿ ಆಗ್ತಾರ. ಅವ್ರ ಪಕ್ಕದಲ್ಲಿರುವಂತವ್ರನ್ನ ಆಯ್ಕೆ ಮಾಡ್ಬೇಕನ್ನೋದು. ಅದಕ್ಕಾಗಿ ನಾನು ಹೆಚ್ಚು ಹೇಳಲಿಕ್ಕೆ ಹೋಗುದಿಲ್ಲ, ಉಳಿದ ವಿಷಯಗಳನ್ನ ಪ್ರಸ್ತಾಪ ಮಾಡುದಿಲ್ಲ. ಒಂದು ಮಾತನ್ನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ನಾನು ಬಸವಣ್ಣನವ್ರು ಹುಟ್ಟಿದ ನೆಲದಿಂದ ಬಂದಂತವನು, ಆ ಬಸವನ ಬಾಗೇವಾಡಿ ತಾಲೂಕದಿಂದ ಹುಟ್ಟಿ ಬಂದಂತವನು. ನಿಮಗ್ ಗೊತ್ತಿರ್ಲಿ, ನನಗ ಎಲ್ಲರನ್ನು ಪ್ರೀತಿಸ್ ಮಾಡ್ತಕ್ಕ ಪ್ರೀತಿ ವಿಶ್ವಾಸದಿಂದ ಕಾಣತಕ್ಕಂತ ಬಸವ ತತ್ವವನ್ನ ಮೈಗೂಡಿಸ್ಕೊಂಡಂತವನು. ನಾನು ನಿಮಗೆ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ಹನ್ನೆರಡನೇ ಶತಮಾನದ ಶರಣರು ಬಸವಣ್ಣನವರ ಅನುಯಾಯಿ, ಅಪ್ಪ ಶಿವಶರಣ ಮಾದಾರ ಚೆನ್ನಯ್ಯನ ವಂಶಸ್ಥ ನಾನು. ನಿಮಗೆ ಗೊತ್ತಿರಲಿ, ಆ ಬಸವ ತತ್ವದಲ್ಲಿ ಕೆಲಸ ಕಾರ್ಯಗಳನ್ನ ಮಾಡ್ತೇನೆ ಅಂತ ಕೈ ಮುಗಿದು ಪ್ರಾರ್ಥನೆ ಮಾಡಿ ನಮ್ಮ ನಾಯಕರಾದಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.